ಸ್ನೇಹಿತರೆ, ಇವತ್ತು karkalaದಲ್ಲಿ ನಡೀತಾ ಇರತಕ್ಕಂಥ ವಿದ್ಯಾರ್ಥಿ ಬಂಧುತ್ವ ವೇದಿಕೆಯಿಂದ ನಡೀತಾ ಇರುವಂಥ ಸೌಹಾರ್ದ ದೀಪಾವಳಿ ಇದು ಮೊ ನನ್ನ ಗ್ರಹಿಕೆ ಪ್ರಕಾರ ಇಡೀ ರಾಜ್ಯದಲ್ಲಿ ಎಲ್ಲೂ ನಡೀಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಸುಬಿತಣ್ಣವರು ಭಾರಿ ವರ್ಷಗಳಿಂದ ಒಂದು ನಾವು ಸೌಹಾರ್ದ ಪರಂಪರೆಗೆ ನಾವು ಏನಾರು ಒಂದು ಕೊಡುಗೆ ಮಾಡಬೇಕು ಅಂತ ಹೇಳಿ ಅವರ ಎಲ್ಲ ಬಳಗ, ಹಾಗಾಗಿ ಈ ಒಂದು ಸೌಹಾರ್ದ ಈ ಒಂದು ಪರಿಕಲ್ಪನೆಯನ್ನು ಇವತ್ತು ನಿಮ್ಮ ಮುಂದೆ ಜಾರಿ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾನು ಅವರ ಇಡೀ ಬಳಗಕ್ಕೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ದೀಪ ದೀಪಾವಳಿ ನಮ್ಮಲ್ಲಿ ನಾವು ಇದು ಒಂದು ವಿದ್ಯಾರ್ಥಿ ಬಂಧುತ್ವ ವೇದಿಕೆ, ಮಾನವ ಬಂಧುತ್ವ ವೇದಿಕೆ ಒಂದು ವೈಚಾರಿಕ ಚಳುವಳಿ. ಹೇಗೆ ಸ್ವತಂತ್ರ ಚಳುವಳಿ ಇತ್ತು ಹಾಗೆ ಕೂಡ ನಮ್ಮಲ್ಲಿ ಮಾನವ ಬಂಧುತ್ವ ವೇದಿಕೆ ಮತ್ತು ವಿದ್ಯಾರ್ಥಿ ಬಂಧುತ್ವ ವೇದಿಕೆಗಳು, ವಿದ್ಯಾರ್ಥಿ ಬಂಧುತ್ವ ವೇದಿಕೆ ಮಾನವೀಯತೆಯೇ ನಮ್ಮ ಧರ್ಮ, ಸಂವಿಧಾನ ನಮ್ಮ ಧರ್ಮಗ್ರಂಥ ಅನ್ನೋ ಒಂದು ಸ್ಲೋಗನ್, ಒಂದು ಘೋಷವಾಕ್ಯದಡಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಮತ್ತು ನಾವು ಏನು ಮಾಡ್ತಾಯಿದ್ದೀವಿ ಅಂತಂತಂದರೆ ಈ ದೇಶದ ನಿಜವಾದ ಇತಿಹಾಸವನ್ನು ಮತ್ತು ಈ ದೇಶದಲ್ಲಿ ಹುಟ್ಟಿರತಕ್ಕಂತಹ ಎಲ್ಲ ದಾರ್ಶನಿಕರ ಮಾನವೀಯ ವಿಚಾರಗಳನ್ನು ನಮ್ಮ ಮುಂದಿನ ಪೀಳಿಗೆಗೆ ನಾವು ತಲುಪಿಸಬೇಕಾದ ಜವಾಬ್ದಾರಿ ಹೊತ್ಕೊಂಡು ಈ ಥರ ಸಣ್ಣ ಸಣ್ಣ ಸಭೆಗಳು, ಸೆಮಿನಾರ್ಗಳು ಮುಖಾಂತರ ಈವರೆಗೆ ನಾವು ಕೆಲಸವನ್ನು ಮಾಡ್ಕೊ ಬಂದಿದ್ದೀವಿ. ವಿದ್ಯಾರ್ಥಿ ಬಂಧುತ್ವ ವೇದಿಕೆಯ ಮೊದಲನೇ ಕಾರ್ಯಕ್ರಮ karkalaದಲ್ಲಿ ನಡೀತಾ ಇದೆ. ವಿದ್ಯಾರ್ಥಿ ಬಂಧುತ್ವ ವೇದಿಕೆ ಆರಂಭವಾಗಿ ಒಂದು ಐದು ವರ್ಷ ಆಯಿತು. ನಾರ್ತ್ ಕರ್ನಾಟಕದಲ್ಲಿ ಸುಮಾರು ನಾಲ್ಕೈದು ಜಿಲ್ಲೆಗಳಲ್ಲಿ ತುಂಬ ಪವರ್ಫುಲ್ಲಾಗಿ ನಾವು ಅಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಉಳಿದ ಚಳವಳಿಗಳು, ರೈತ ಸಂಘ, ದಲಿತ ಸಂಘರ್ಷ ಸಮಿತಿ, ಕಮ್ಯುನಿಸ್ಟ್ ಪಾರ್ಟಿ, ಈ ಥರ ಚಳವಳಿಗಳು ಅಲ್ಲಿ ಸ್ಟ್ರಾಂಗ್ ಇರೋದ್ರಿಂದ ನಾವು ಅಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನಾನು ನಿನ್ನೆ ಇಲ್ಲಿ ಬಂದಾಗ ಸುಬಿತಣ್ಣವ್ರ ಜೊತೆ ನಿತೇಶ್ ನಮ್ಮ ಶೆಟ್ಟಿಗಾರ್ ಮತ್ತು ಅವರ ಸ್ನೇಹಿತರು, ಆಮೇಲೆ N S U A students ಎಲ್ಲ ನಾನು ಅವ್ರ ಜೊತೆ ಮಾತಾಡಿಸ್ದೆ. ಅವರು ಹೇಳಿದರು, ನೋಡಿ ನಮ್ಮ ಅಲ್ಲಿ ನಮ್ಮ ಕಾಲೇಜುಗಳಲ್ಲಿ ನಾವು ಭಾರಿ ಬೆರಳೆಣಿಕೆಯ ಮಂದಿ ನಾವು ಇದ್ದೇವೆ, ಇನ್ನೆಲ್ಲ ಬೇರೆ ಬೇರೆ ಈ ಮೂಲಭೂತವಾದ ಸಂಘಟನೆಗಳ ಜೊತೆ ಇದ್ದಾರೆ ಅಂಥೇಳಿ. ನನಗೆ ಒಂದು ಆಘಾತನೂ ಆಯಿತು. ನಾವು ಎಂಥ ಒಂದು ಹತಾಶ ಸ್ಥಿತಿಗೆ ಬಂದು ನಿಂತಿದ್ದೀವಿ ಅಂತಂದರೆ, ಈಗ ನಮ್ಮ ಆಯ್ಕೆ ಎರಡಿದೆ. ಒಂದು ಪ್ರಜಾಪ್ರಭುತ್ವ, ಇಲ್ಲ ನೀವು ಅಫ್ಘಾನಿಸ್ತಾನ, ಪಾಕಿಸ್ತಾನ ಥರ ಒಂದು ಧಾರ್ಮಿಕ ಪ್ರಭುತ್ವದಲ್ಲಿ ಒಂದು ಫ್ಯಾಸಿಸಮ್ ಆಡಳಿತ, ಫ್ಯಾಸಿಸಮ್ ಅದು. ನಾನು ಮೊನ್ನೆ ಇವತ್ತು ತೋರಿಸ್ದೆ, ನಮ್ಮ ಸರ್ಗೆ ತೋರಿಸ್ದೆ, ಪಾಲ್ ಸರ್ಗೆ ತೋರಿಸ್ದೆ. ನಾನು ಈ ಮೊನ್ನೆ ಇಂಗ್ಲೆಂಡಲ್ಲಿ ಒಂದು, ನಾನು ಜಾಸ್ತಿ ಮಾತಾಡಲ್ಲ, ಆದ್ರೂ ಒಂದು ಹೇಳಬೇಕು ಅಂತ ಹೇಳ್ತಾ ಇದ್ದೇನೆ. ಇಂಗ್ಲೆಂಡಲ್ಲಿ ಒಂದು ಡೌನ್ ಟೌನಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ದಾರೆ, ಸ್ಟಾಪ್ ಫ್ಯಾಸಿಸಮ್ ಅಂತೇಳಿ. ಅಲ್ಲಿ ಸ್ಲೋಗನ್ಸ್ನೆಲ್ಲ ಸುಮಾರು ಒಂದು ಹದಿನೈದು ಇದೆ, ನಾನು ಎಲ್ಲವನ್ನು ಹೇಳೋಕೆ ಹೋಗಲ್ಲ. ಅವರು ಏನೇನು ಇಂಪಾರ್ಟೆಂಟ್ ಹೇಳಿದ್ದಾರೆ, ಆ ಹದಿನೈದು ಸ್ಲೋಗನ್ ಕೂಡ ಇಂಡಿಯಾಕ್ಕೆ ಅಪ್ಲೈ ಆಗ್ತವೆ. ಒಂದು, ನಿಮ್ಮ ಇಡೀ ಹಿಸ್ಟ್ರಿನ ಮ್ಯಾನಿಪುಲೇಟ್ ಮಾಡ್ತಾರೆ, ತಿತ್ತಾರೆ, ಹಿಸ್ಟ್ರಿ ತಿತ್ತಾರೆ. ಆಮೇಲೆ ನಿಮ್ಮ ಎಲ್ಲ ಸಂತರು ಸಾಧುಗಳನ್ನು ಅಪ್ರೋಪ್ರಿಯೇಟ್ ಮಾಡ್ಕೊಂಡು ಇವರು ನಮ್ಮವರು ಅಂತ ಹೇಳಿ ಅವರಿಗೆ ಒಂದು ಒಂದು ಕಲರಿನ ಒಂದು ಕಲರ್ ಮಾಡ್ತಾರೆ. ಅದೇ ಇಂಡೀ ಇಂಡಿಯಾಕ್ಕೆ ಒಂದು ಕಲರ್ ಅಂದರೆ ಇಡೀ ದೇಶ, ಇಡೀ ಜಗತ್ತು ಮಲ್ಟಿ ಕಲರಲ್ಲಿರೋದು. ನೀವೊಂದು ಗಾರ್ಡನ್ನು ಅಂತಂದರೆ ಅಲ್ಲಿ ಎಲ್ಲ ಥರದ ಹೂಗಿಡಗಳಿದ್ದರೆ ಅದಕ್ಕೆ ಒಂದು ಅದು ಬಹುತ್ವ ಪರಂಪರೆ, ಎಲ್ಲ ಥರದ ಎಲ್ಲ ಸಂಸ್ಕೃತಿಯ ಎಲ್ಲ ಸಂಸ್ಕೃತಿಯ ಬದುಕು ಇದು.
ಆದರೆ ಇವತ್ತು ತುಂಬ ದೊಡ್ಡ ದುರಂತದಲ್ಲಿ ನಾವಿದ್ದೀವಿ. ನನಗೆ ನೆಹರುದು ಬೆಳಗ್ಗೆ ಒಂದು ಕೋಟ್ ಕೋಟ್ ನೋಡಿದೆ, the childrens of today will make to India of tomorrow ಅಂತ ಹೇಳಿ. ಅಂದರೆ ಇವತ್ತಿನ ವಿದ್ಯಾರ್ಥಿಗಳು ಮುಂದಿನ ಭಾರತವನ್ನು ನಿರ್ಮಾಣ ಮಾಡ್ತಾರೆ ಅಂತ. ನನಗೆ ಇದು ಭಾರಿ ಆಘಾತಕಾರಿ ಅಂತ ಅನಿಸ್ತು. ಅದು ಕರಾವಳಿ ಭಾಗಗಳಲ್ಲಿ ಏನಂತಂದರೆ ಅದು ಒಂದು ಸಮೂಹ ಸನ್ನಿ, ದೇಶದ ಶೇಕಡ ಐವತ್ತು ಪರ್ಸೆಂಟು ಸಮೂಹ ಸನ್ನಿಗೆ ಒಳಗಾಗಿದ್ದಾರೆ. ಈಗ ನನಗೆ ನಾನು ನಾನು ನನ್ನ ಸ್ನೇಹಿತರ ಜೊತೆ ಮಾತಾಡ್ತಾ ಹೇಳಿದ್ದೆ, ನಾನು ಪಕ್ಷ ಯಾವ ಪಕ್ಷದಲ್ಲೂ ಇಲ್ಲ, ನಾನು ಒಬ್ಬ ಪತ್ರಕರ್ತ ಆಗಿದ್ದೀನಿ. ನನಗೆ ಇವತ್ತು ನೆಹರೂಗಿಂತನೂ ಕೂಡ ರಾಹುಲ್ ಗಾಂಧಿ ಭಾರಿ ದೊಡ್ಡದಾಗಿ ದೊಡ್ಡ ನಾಯಕರಾಗಿ ಕಾಣ್ತಾರೆ. ಯಾಕೆಂತಂದರೆ ನೆಹರು ಅವರ ಎದುರಾಳಿಗಳು, ನೆಹರು ಅವರ ಇದ್ದ ಎದುರಾಳಿಗಳು ಅವರು ನಾಗರಿಕರಾಗಿದ್ದರು, ಮತ್ತು ತುಂಬ ಸುಸಂಸ್ಕೃತರಾಗಿದ್ದರು, ಎಜುಕೇಟೆಡ್ ಆಗಿದ್ದರು, ತುಂಬ ಸುಸಂಸ್ಕೃತರಾಗಿದ್ದರು. ಆದರೆ ಇವತ್ತು ಏನಾಗಿದೆ ಅಂತಂದರೆ ನಮ್ಮ ಎದುರಾಳಿಗಳು ಅತ್ಯಂತ ಅನಾಗರಿಕ ಭಾಷೆಯನ್ನು ಉಪಯೋಗಿಸ್ತಾರೆ, ಅನಾಗರಿಕವಾಗಿ ನಡ್ಕೋತಾರೆ, ಅವರಲ್ಲಿ ಏನೂ ವಿಚಾರ ಇಲ್ಲ. ದೊಡ್ಡ ದೊಡ್ಡ ಪ್ರೊಫೆಸರ್ಗಳು ಇವತ್ತು ಸತ್ಯ ಮಾತಾಡಿದ ತಕ್ಷಣ ಈ ಗಾಂಧಿ ಗಾಂಧಿ ಒಬ್ಬ ಕೇಡಿ ಅಂತ ಒಬ್ಬ ಆಗ್ತಾನೆ. ನೀವು ಗಾಂಧಿ ಬಗ್ಗೆ ನೀವೇನಾದ್ರು ಒಂದು ಫೇಸ್ಬುಕ್ಕಲ್ಲೆಲ್ಲ ಹಾಕಿದರೆ ಅವರು ಅತ್ಯಂತ ಕೆಟ್ಟ ಭಾಷೆ, ಅಲ್ಲಿ ಅವರ ತಂದೆ ತಾಯಿ ಅಲ್ಲ, ಅವ್ರ ತಾಯಿ ಅಕ್ಕ ತಂಗಿಯರು ಯಾರೂ ಇಲ್ಲ ಇರಬೇಕು, ಆ ಥರದ ಒಂದು ದೊಡ್ಡ ಒಂದು ಟ್ರೂಪ್ಗಳನ್ನು ಅವರು ಬೆಳೆಸಿಟ್ಟಿದ್ದಾರೆ. ಇದು ಫ್ಯಾಸಿಸಮ್ನ ಒಂದು ರೇಪಿಸ್ಟ್ಗಳು, ಗೂಂಡಾಗಳು ಯಾರ್ಯಾರು ಇರ್ತಾರೆ, ಚೋರಿಗಳು, ಇವ್ರನ್ನೆಲ್ಲ ಅವರು ಲೀಡರ್ಸ್ ಮಾಡಿ ಇಟ್ಕೊಂಡಿರ್ತಾರೆ. ಇದು ಪ್ರಜಾಪ್ರಭುತ್ವದ ನಾಶ ಆಗಲಿ ಅಂತ. ಸ್ನೇಹಿತರೆ, ನಾನು ಇಷ್ಟು ಹೇಳ್ತೇನೆ, ನೆಹರು, ಗಾಂಧಿ, ಅಂಬೇಡ್ಕರ್, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇವರೆಲ್ಲರೂ ಕೂಡ ಪ್ರಜಾಪ್ರಭುತ್ವದ ಪರವಾಗಿ. ಎಷ್ಟು ಪಕ್ಷಗಳಿರಲಿ ಅದು ಒಪ್ಕೊಳ್ಳೋಣ, ಭಿನ್ನಾಭಿಪ್ರಾಯಗಳಿರಲಿ, ಅದು ಒಂದು ಬ್ಯೂಟಿ ಆಫ್ the democracy. ಆದರೆ ಇನ್ನು ಎದುರಾಳಿನೇ ಇರಬಾರ್ದು, ಅವನು ನಾಶ ಆಗಬೇಕು, ಎಲ್ಲವೂ ಒಂದೇ ಕಲರ್ ಆಗಬೇಕು ಅನ್ನೋದು ಭಾರಿ ಅಪಾಯಕಾರಿ. ಇವತ್ತು ವಿದ್ಯಾರ್ಥಿಗಳಲ್ಲಿ ನಾವು ಇನ್ನು ಮುಂದೆ ಒಂದು ಐವತ್ತು ಐವತ್ತು ಜನ ನೀವು ಒಂದು ಗಂಟೆ ನಮಗೆ ಟೈಮ್ ಕೊಡಿ, ಯಾವುದೋ ರೀಲ್ಸ್ ನೋಡ್ತೀರಾ, ಮತ್ತೊಂದು ನೋಡ್ತೀರಾ, ಒಂದು ಗಂಟೆಯಲ್ಲಿ ನಾವು ನಮ್ಮ ಎಲ್ಲ ಸ್ನೇಹಿತರಿದ್ದಾರೆ, ವಿದ್ವಾಂಸರಿದ್ದಾರೆ, ಅವ್ರ ಜೊತೆ ನಾವು ಒಂದು ಸಂಭಾಷಣೆಯನ್ನು ಏರ್ಪಡಿಸೋಣ ಅಂತ ಹೇಳಿ ಕೇಳ್ಕೊಂಡು ನನ್ನ ಒಂದೆರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.